ಮಲೆನಾಡ ಮಡಿಲಿನಲ್ಲಿರುವಂತಹ ಶ್ರೀ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದ ಮಹಾರುದ್ರ ಹವನದ ಪೂರ್ಣಾಹುತಿ ಕಾರ್ಯಕ್ರಮ ಮತ್ತು ಬಾಲಾಲಯದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಈ ದಿನ ನಡೆಸಲಾಯಿತು. ನೂತನವಾಗಿ ಪ್ರತಿಷ್ಠಾಪನೆಗೊಂಡ ಅನಂತನಾಗ ಹಾಗೂ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಉಮಾಮಹೇಶ್ವರಿ ಸೇವಾ ಟ್ರಸ್ಟ್ ಹೊಸಗುಂದದ ನೇತೃತ್ವದಲ್ಲಿ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸನ್ನಿಧಾನಗಳವರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಮಹಾರುದ್ರ ಹವನದ ಪೂರ್ಣಾಹುತಿ ಕಾರ್ಯಕ್ರಮ ನಡೆಸಲಾಯಿತು. ಶ್ರೀ ಮಹಾಗಣಪತಿ ಪೂಜೆ, ಪುಣ್ಯಾಹವಚನ ಹಾಗೂ ಗಣಪತಿ ಉಪನಿಷತ್ತು ಪಾರಾಯಣ, ನವಗ್ರಹ ಪೂರ್ವಕ ಮಹಾರುದ್ರ ಹವನ ಕಾರ್ಯಕ್ರಮ ನಡೆಸಲಾಯಿತು. ಧಾರ್ಮಿಕ ವಿಧಿವಿಧಾನವನ್ನು ತಂತ್ರಿಗಳಾಗಿರುವ ಕಟ್ಟೆ ಶಂಕರಭಟ್ಟರ ನೇತೃತ್ವದಲ್ಲಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ we are Gowrishankar ಹಾಗೂ ಗುರು ಸೇವಾನಿರತ P V Murali, C M N Shastri, K G Manjunath, ಟ್ರಸ್ಟಿಗಳು ಹಾಗೂ ನಿರ್ದೇಶಕರು ಮತ್ತು ಕಾರ್ಯಕಾರಿ ಮಂಡಳಿಯ ಸದಸ್ಯರು, ಉಮಾಮಹೇಶ್ವರಿ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ನೂರಾರು ಭಕ್ತರ ಸಮ್ಮುಖದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ನಡೆದವು. ಧಾರ್ಮಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಗುರುವಂದನಾ ಕಾರ್ಯಕ್ರಮವನ್ನು ಸ್ವೀಕರಿಸಿ ನಂತರ ಧರ್ಮಸಭೆಯನ್ನುದ್ದೇಶಿಸಿ ಮಾತನಾಡುತ್ತಾ,
ಹಿಂದಿನ ಕಾಲದಿಂದಲೂ, ಪ್ರಾಚೀನ ಕಾಲದಿಂದಲೂ ಆ ಒಂದು ಶೃಂಗೇರಿ ಶಾರದಾ ಪೀಠದ ಒಂದು ಸಂಬಂಧ ಇದಕ್ಕೆ ಇದೆ ಅನ್ನುವುದಕ್ಕೆ ಒಂದು ಐತಿಹಾಸಿಕವಾದಂತಹ ದಾಖಲೆಗಳು ಅದೇ ನಮಗೆ ಒಂದು ದೊಡ್ಡ ಪ್ರಮಾಣವಾಗಿ ನಿದರ್ಶನವಾಗಿವೆ. ಆದ್ದರಿಂದ ಆ ಒಂದು ಸಂಬಂಧವು ಇದ್ದಿದ್ದರಿಂದಲೇ ಅವರು ಅವರನ್ನ ಆ ಒಂದು ದೈವವೇ ಬೇರೆ ಬೇರೆ ರೀತಿಯಲ್ಲಿ ಶೃಂಗೇರಿಗೆ ಕರ್ಕೊಂಡು ಬಂತು. ಅವರು ಇದನ್ನು ಮಾಡಬೇಕು ಅಂತ ಆದಾಗ ಮೊದಲು ಅವರು ಅವರಿಗೆ ಶೃಂಗೇರಿ ಸಂಬಂಧ ಇರಲಿಲ್ಲ. ಆದರೆ ಈ ಕೆಲಸ ನಡೀಬೇಕು ಅಂತ ಆದಾಗ ಆ ಭಗವಂತನ ಒಂದು ಸಂಕಲ್ಪದಿಂದಲೇ ಅವರು ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಹೋಗಿ ಕೊನೆಗೆ ಶೃಂಗೇರಿಗೆ ಬಂದಿದ್ರು. ಹಾಗೆ ಅದೇ ರೀತಿಯಲ್ಲಿ ಇದೆಲ್ಲ ಕೆಲಸವನ್ನು ಮಾಡಿಸಿ ಇದನ್ನ ಶೃಂಗೇರಿ ಅಧೀನವಾಗಿ ಮಾಡಿ ಇನ್ನು ಮೇಲೆ ಇಲ್ಲಿಂದ ಎಲ್ಲವೂ ಸಹ ನಡೀಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಸಹ ಮಾಡಿ ಇದಿಷ್ಟನ್ನು ಸಹ ಅವರು ಶೃಂಗೇರಿಗೆ ಅಂತ ಸಮರ್ಪಣೆ ಮಾಡಿದರು. ಈಗ ಅದರಿಂದ ವಿಶೇಷವಾಗಿ ಇನ್ನೂ ಕೆಲಸಗಳು ಸಹ ನಡೀತಾ ಇವೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ.
ಇಲ್ಲಿ ವಿಶೇಷವಾಗಿ ಒಂದು ಅತಿರುದ್ರ ಮಹಾಯಾಗವನ್ನು ಮಾಡಿಸಬೇಕು, ಅದಕ್ಕೆ ಬೇಕಾದಂತಹ ಪುರಸ್ಚರಣೆಯನ್ನೆಲ್ಲ ಈಶ್ವರನ ಸನ್ನಿಧಿಯಲ್ಲಿ ವಿಶೇಷವಾಗಿ ಮಾಡಿಸಿ ಅತಿರುದ್ರ ಯಾಗವನ್ನು ಹೋಮವನ್ನು ಒಂದು ದಿವಸ ಮಾಡಿಸಬೇಕು ಅನ್ನುವಂತಹ ಒಂದು ಸಂಕಲ್ಪ ಅವರಿಗಿತ್ತು. ಆದರೆ ಭಗವಂತನ ಸಂಕಲ್ಪ ಅದಕ್ಕಿಂತ ಮೊದಲು ಮಹಾರುದ್ರ ನಡೀಬೇಕು ಅನ್ನೋದು ಈಶ್ವರನ ಸಂಕಲ್ಪ. ಅದರಂತೆ ಇವತ್ತು ಈ ಮಹಾರುದ್ರ ಯಾಗವು ನಡೆದಿದೆ. ಮತ್ತೆ ಮುಂದೆಯೂ ಸಹ ಅತಿರುದ್ರ ಯಾಗ ನಡೆಯುತ್ತೆ. ಆವಾಗಲೂ ಸಹ ನಾವಿಲ್ಲಿ ಬರ್ತೀವಿ. ನಾನು ಪುನಃ ಇಲ್ಲಿ ಬರ್ತೀನಿ. ಅತಿರುದ್ರ ಮಹಾಯಾಗವೂ ಸಹ ಇಲ್ಲಿ ನಡೆಯುತ್ತೆ. ಅತ್ಯಂತ ವೈಭವ. ಹಿಂದಿನ ಕಾಲದಿಂದಲೂ ಪ್ರಾಚೀನ ಕಾಲದಿಂದಲೂ ಆ ಒಂದು ಶೃಂಗೇರಿ ಶಾರದಾ ಪೀಠದ ಒಂದು ಸಂಬಂಧ ಇದಕ್ಕೆ ಇದೆ ಅನ್ನುವುದಕ್ಕೆ ಒಂದು ಐತಿಹಾಸಿಕವಾದಂತಹ ದಾಖಲೆಗಳು ಅದೇ ನಮಗೆ ಒಂದು ದೊಡ್ಡ ಪ್ರಮಾಣವಾಗಿ ನಿದರ್ಶನವಾಗಿವೆ. ಆದ್ದರಿಂದ ಆ ಒಂದು ಸಂಬಂಧವು ಇದ್ದಿದ್ದರಿಂದಲೇ ಅವರು ಅವರನ್ನ ಆ ಒಂದು ದೈವವೇ ಬೇರೆ ಬೇರೆ ರೀತಿಯಲ್ಲಿ ಶೃಂಗೇರಿಗೆ ಕರ್ಕೊಂಡು ಬಂತು. ಅವರು ಇದನ್ನು ಮಾಡಬೇಕು ಅಂತ ಆದಾಗ ಮೊದಲು ಅವರು ಅವರಿಗೆ ಶೃಂಗೇರಿ ಸಂಬಂಧ ಇರಲಿಲ್ಲ. ಆದರೆ ಈ ಕೆಲಸ ನಡೀಬೇಕು ಅಂತ ಆದಾಗ ಆ ಭಗವಂತನ ಒಂದು ಸಂಕಲ್ಪದಿಂದಲೇ ಅವರು ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಹೋಗಿ ಕೊನೆಗೆ ಶೃಂಗೇರಿಗೆ ಬಂದಿದ್ರು. ಹಾಗೆ ಅದೇ ರೀತಿಯಲ್ಲಿ ಇದೆಲ್ಲ ಕೆಲಸವನ್ನು ಮಾಡಿಸಿ ಇದನ್ನ ಶೃಂಗೇರಿ ಅಧೀನವಾಗಿ ಮಾಡಿ ಇನ್ನು ಮೇಲೆ ಇಲ್ಲಿಂದ ಎಲ್ಲವೂ ಸಹ ನಡೀಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಸಹ ಮಾಡಿ ಇಷ್ಟನ್ನು ಸಹ ಅವರು ಶೃಂಗೇರಿಗೆ ಅಂತ ಸಮರ್ಪಣೆ ಮಾಡಿದರು. ಈಗ ಅದರಿಂದ ವಿಶೇಷವಾಗಿ ಇನ್ನೂ ಕೆಲಸಗಳು ಸಹ ನಡೀತಾ ಇವೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಇಲ್ಲಿ ವಿಶೇಷವಾಗಿ ಒಂದು ಅತಿರುದ್ರ ಮಹಾಯಾಗವನ್ನು ಮಾಡಿಸಬೇಕು, ಅದಕ್ಕೆ ಬೇಕಾದಂತಹ ಪುರಸ್ಚರಣೆಯನ್ನೆಲ್ಲ ಈಶ್ವರನ ಸನ್ನಿಧಿಯಲ್ಲಿ ವಿಶೇಷವಾಗಿ ಮಾಡಿಸಿ ಅತಿರುದ್ರ ಯಾಗವನ್ನು ಹೋಮವನ್ನು ಒಂದು ದಿವಸ ಮಾಡಿಸಬೇಕು ಅನ್ನುವಂತಹ ಒಂದು ಸಂಕಲ್ಪ ಅವರಿಗಿತ್ತು. ಆದರೆ ಭಗವಂತನ ಸಂಕಲ್ಪ ಅದಕ್ಕಿಂತ ಮೊದಲು ಮಹಾರುದ್ರ ನಡೀಬೇಕು ಅನ್ನೋದು ಈಶ್ವರನ ಸಂಕಲ್ಪ. ಅದರಂತೆ ಇವತ್ತು ಈ ಮಹಾರುದ್ರ ಯಾಗವು ನಡೆದಿದೆ. ಮತ್ತೆ ಮುಂದೆಯೂ ಸಹ ಅತಿರುದ್ರ ಯಾಗ ನಡೆಯುತ್ತೆ. ಆವಾಗಲೂ ಸಹ ನಾವಿಲ್ಲಿ ಬರ್ತೀವಿ. ನಾನು ಪುನಃ ಇಲ್ಲಿ ಬರ್ತೀನಿ. ಅತಿರುದ್ರ ಮಹಾಯಾಗವೂ ಸಹ ಇಲ್ಲಿ ನಡೆಯುತ್ತೆ. ಅತ್ಯಂತ ವೈಭವ ಮಕ್ಕಳಿಗೆ ಯಾವುದೂ ಇಲ್ಲ. ಹಾಗೆ ಇಲ್ಲಿ ಬಂದ್ರೆ ಆ ತಾಯಿಯ ಒಂದು ತೊಡೆ ಮೇಲೆ ನಾವು ಕೂತ್ಕೊಂಡು ಸ್ವಲ್ಪ ಹೊತ್ತಾದ್ರೂ ಕೂತ್ಕೊಂಡು ಸ್ವಲ್ಪ ವಿಶ್ರಾಂತಿ ತಗೊಂಡು ಬಂದ ಹಾಗಾಗುತ್ತೆ. ಆ ರೀತಿಯಾದಂತಹ ಒಂದು ಪ್ರಕೃತಿ ಸೌಂದರ್ಯವೂ ಸಹ ಇರುವಂತಹ ಒಂದು ಪ್ರದೇಶವಾಗಿದೆ. ಹಾಗಾಗಿ ಇಲ್ಲಿ ಆ ಮುಂದೆ ಒಂದು ವಿಶೇಷವಾದಂತಹ ಅಭಿವೃದ್ಧಿಯೂ ಸಹ ಆಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಶಾಸ್ತ್ರಿಗಳಿಗೆ ಈ ಸಂದರ್ಭದಲ್ಲಿ ನಾವು ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಅವರಿಗೂ ಮತ್ತು ಅವರ ಪರಿವಾರಕ್ಕೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಇಲ್ಲಿಯ ತಂತ್ರಿಗಳು, ಎಲ್ಲ ವೈದಿಕರು ಸಹ ಇಲ್ಲಿ ಅನೇಕ ವಿಧವಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸತಕ್ಕಂತಹ ಎಲ್ಲ ವೈದಿಕರಿಗೂ ಸಹ ನಮ್ಮ ಆಶೀರ್ವಾದವನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇಲ್ಲಿಯ ಗ್ರಾಮಸ್ಥರು ಇಲ್ಲಿ ತುಂಬಾ ಜನ ಇದರಲ್ಲಿ ಅವರಿಗೆ ಸಹಕಾರವನ್ನು ಸಹ ಮಾಡಿದ್ದಾರೆ. ಶಾಸ್ತ್ರಿಗಳಿಗೆ ಇದರ ಒಂದು ಅಭಿವೃದ್ಧಿಗೋಸ್ಕರ ವಿಶೇಷವಾದಂತಹ ಒಂದು ಸಹಕಾರವನ್ನು ಸಹ ತುಂಬಾ ಜನ ಮಾಡಿದ್ದಾರೆ. ಈ ಗ್ರಾಮಸ್ಥರು ಎಲ್ಲರೂ ಸಹ ಅವರೆಲ್ಲರಿಗೂ ಸಹ ಅಲ್ಕಾಲದಲ್ಲಿ ಇವತ್ತು ಇಲ್ಲಿಗೆ ಬಂದಿದ್ದೀರಿ, ನಿಮಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಭಕ್ತರಿಗೂ, ಬೇರೆ ಬೇರೆ ಪ್ರಾಂತಗಳಿಂದಲೂ ಸಹ ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಈ ಶೃಂಗೇರಿ ಶಾರದಾ ಪೀಠದ ಶಿಷ್ಯ ಜನರು ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸಿ.
ಧಾರ್ಮಿಕ ಸಭೆಯ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಸ ನಂಜುಂಡಸ್ವಾಮಿ ನಿರೂಪಿಸಿ, ಸ್ವಾಗತವನ್ನು ಮಂಜುನಾಥ್ ನಡೆಸಿ, ವಂದನಾರ್ಪಣೆಯನ್ನು ಅಶ್ವಿನ್ ಕುಮಾರ್ ನಡೆಸಿಕೊಟ್ಟರು.